om namaha shivaya, ಜೈ ಶ್ರೀಕೃಷ್ಣ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ವೇದಗಳ ಪ್ರಕಾರ ಆತ್ಮದ ಗಾತ್ರ, ನಮ್ಮ ಆತ್ಮ ಏನಿದೆ ಅದರ ಗಾತ್ರ ಎಷ್ಟಿದೆ ಅಂತ ಹೇಳಿದರೆ ನಿಜವಾಗ್ಲೂ ನಿಮಗೆ ಆಶ್ಚರ್ಯ ಆಗ್ಬೋದು. ಅದ್ರ ಬಗ್ಗೆ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದೇನೆ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವೀಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಇಂಥ ಉಪಯುಕ್ತ ಮಾಹಿತಿಯನ್ನು ನೀವು ಖಂಡಿತವಾಗ್ಲೂ share ಮಾಡಲೇಬೇಕು. like ಮಾಡಲಿ ಮಾಡಿ. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷ ಸಂಬಂಧಪಟ್ಟ ಎಲ್ಲ ವೀಡಿಯೋ ಇದರಲ್ಲಿ ಬರ್ ಬರುತ್ತೆ. ಹಾಗೆಯೇ subscribe ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅದನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆದಷ್ಟು ನೋಡಿ, ಇಂಥದ್ದೆಲ್ಲ ಮಾಹಿತಿ ನಿಮಗೆ ಗೊತ್ತಿಲ್ಲ, ಇದೆಲ್ಲ ಗೊತ್ತಾದರೆ ತುಂಬ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನಮ್ಮ ಜೀವನ ಅಂತ ಅನಿಸುತ್ತೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಹೋದರೆ ಜೀವನವನ್ನು ನಾವು ಸಲೀಸಾಗಿ ಕಳಿಬೋದು. ಬರೀ ದುಃಖ ಅದು ಇದು ಅಂತ ಕೂತ್ಕೊಳ್ಳೋದಕ್ಕಿಂತ ಇದನ್ನೆಲ್ಲ ತಿಳಿದ್ರೇ ಒಳ್ಳೆಯದಲ್ವ. ಹಾಗೆಯೇ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಸಮಸ್ಯೆನ ಬರೆದು ಕಳಿಸುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳಬಹುದು. ಸಮಸ್ಯೆನ ಬರೆದು ಕಳಿಸುವಾಗ ಅರ್ಧಂಬರ್ಧ ಬರೆದು ಕಳಿಸಬೇಡಿ, ಖಂಡಿತವಾಗ್ಲೂ ಅದನ್ನು ಸರಿಯಾಗಿ ಬರೆದು ಕಳಿಸಿ, ಖಂಡಿತವಾಗ್ಲೂ ಉತ್ತರಿಸಿ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆಯೇ ಕೊರಗಜ್ಜ ದೈವ, ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ವೇದಗಳ ಪ್ರಕಾರ ನಾವು ಆತ್ಮ ಆತ್ಮ ಅಂತ ಹೇಳ್ತೇವೆ. ಆತ್ಮದ ಗಾತ್ರ ಏನು, ಆತ್ಮ ಏನು, ಏನು ಅದರ ಬಗ್ಗೆ ಗೊತ್ತಿರೋದಿಲ್ಲ. ಆತ್ಮ ನಮ್ಮ ಒಂದು ಇದರಿಂದ ಶರೀರದಿಂದ ಹೋದಾಗ ನಾವು ಸತ್ತು ಹೋಗ್ತೇವೆ, ಮರಣ ಹೊಂದ್ತೇವೆ ಅಂತ ಅಷ್ಟೇ ಗೊತ್ತು. ಅದರ ಆಕಾರ ಗಾತ್ರ ಎಷ್ಟು ಅಂತ ನೋಡಿದರೆ ಕೇಳಿದರೆ ನಿಮಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ಬೋದು. ವೇದಗಳ ಪ್ರಕಾರ ದೇಹದಲ್ಲಿರುವ ಆತ್ಮಗಾತ್ರ ಒಂದು ಕೂದಲಿನ, ನೋಡಿ ಕೇಳ ಕೇಳಿ, ಒಂದು ಕೂದಲಿನ ಮೊಣೆ ಇರುತ್ತೆ ಅಲ್ವಾ, ಮೊಣೆ ಅಂದರೆ ಅದರ ಒಂದು ತುದಿ, ಅದರ ಹತ್ತು ಸಾವಿರ ಭಾಗದಲ್ಲಿ ಒಂದರಷ್ಟು. ಎಷ್ಟು ಆಶ್ಚರ್ಯ ಆಗುತ್ತೆ ಅಲ್ವಾ, ಅಷ್ಟು ಚಿಕ್ಕದಿರುತ್ತೆ. ಇದು ಅತ್ಯಂತ ಸೂಕ್ಷ್ಮವಾದದ್ದು, ಕಣ್ಣಿಗೆ ಕಾಣೋದಿಲ್ಲ, ಅಷ್ಟು ಸೂಕ್ಷ್ಮ. ಒಂದು ಕೂದಲೇ ಇರೋದು ಇಷ್ಟು ಸಪೂರ, ಅದರ ಮೊಣೆ ಏನಿದೆ ಅದರ ಅದನ್ನು ಹತ್ತು ಸಾವಿರ ಭಾಗ ಮಾಡಿದರೆ ಅದರಲ್ಲಿ ಒಂದರಷ್ಟು. ನಿಜವಾಗಿಯೂ ಇದು ಅಣುವಿನಷ್ಟು ಇರುತ್ತದೆ. ಆದರೂ ಈ ಅನುರೂಪಿ ದಿವ್ಯ ಶಕ್ತಿಯಿಂದ ನಮ್ಮ ದೇಹ ಕಾರ್ಯನಿರ್ವಹಿಸುವಂಥದ್ದು. ಇದನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟವೇ. ಒಬ್ಬ ವ್ಯಕ್ತಿ ತಾನು ಬಹಳ ದೃಢಕಾಯ, ಬಹಳ ಬಲಶಾಲಿ ಅಂತ ಭಾವಿಸಿರಬಹುದು. ಅವನು ಅಷ್ಟು ದೃಢಕಾಯ ಬಲಶಾಲಿ ಆಗಿರುವುದು ಏತರಿಂದ? ಅವನ ದೇಹದಲ್ಲಿ ಒಂದು ಚಿಕ್ಕ ಆಧ್ಯಾತ್ಮಿಕ ಕಿಡಿ ಇರುವುದರಿಂದ, ಅಂದರೆ ಆತ್ಮ ಇರುವುದರಿಂದ. ಆದರೆ ಆಧ್ಯಾತ್ಮ ಆಧ್ಯಾತ್ಮಿಕ ಕಿಡಿ ನಿರ್ಗಮಿಸುತ್ತೆ, ಅಂದರೆ ಅವನ ದೇಹ ಬಿಟ್ಟು ಹೋದಾಗ ಅವನ ದೇಹ ಮರಣ ಹೊಂದುತ್ತೆ, ಅವನ ಶಕ್ತಿ ಸಾಮರ್ಥ್ಯವೆಲ್ಲವೂ ಬರಿದಾಗುತ್ತೆ. ಜೀವದ ಉಗಮಕ್ಕೆ ಜಡವಸ್ತು ಕಾರಣವೆಂದು ವಿಜ್ಞಾನಿಗಳು ಹೇಳ್ಬೋದು ಅಲ್ವಾ. ಆದರೆ ಅದು ಒಂದು ಆತ್ಮಕ್ಕೆ ಆತ್ಮವನ್ನು ಯಾರೂ ನೋಡಿದ್ದೂ ಇಲ್ಲ. ನಾವು ಹೇಳ್ತೇವೆ, ನಾವು ಸ ಮರಣ ಹೊಂದಿದ ನಂತರ ಆತ್ಮ ಇನ್ನೊಂದು ದೇಹವನ್ನು ಸೇರುತ್ತೆ ಅಂತ ಅಷ್ಟೇ ಗೊತ್ತಿರುತ್ತೆ. ಆದರೆ ಅದರ ಗಾತ್ರ ನನಗೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು, ಎಷ್ಟು ಚಿಕ್ಕದಾಗಿದೆ. ಆ ಆತ್ಮ ನಮ್ಮಲ್ಲಿ ಇದ್ದಾಗ ಮಾತ್ರ ನಾವು ಸುಂದರವಾಗಿ ಅಥವಾ ದಷ್ಟಪುಷ್ಟವಾಗಿ ಎಲ್ಲ ಕಾಣ್ತೇವೆ. ಆ ಆತ್ಮ ನಮ್ಮನ್ನು ಬಿಟ್ಟು ಹೋದರೆ ನಮ್ಮ ದೇಹ ಬರೀ ಜಡ, ಅಂದರೆ ಮರಣ ಹೊಂದ್ತೇವೆ, ಏನೂ ಶಕ್ತಿ ಇಲ್ಲ ಅದರಲ್ಲಿ, ಏನೂ ಬಲ ಇಲ್ಲ ಅಲ್ವಾ. ಹಾಗೆಯೇ ಇನ್ನೊಂದು ಏನು ಅಂದರೆ, ಆತ್ಮವೆಂಬ ಸೂಕ್ಷ್ಮ ಕಣ ದೇಹದಲ್ಲಿರುವುದರಿಂದ ಇಡೀ ದೇಹ ಸೊಗಸಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ವೇದಗಳು ಹೇಳುತ್ತವೆ. ಜಿಗುಟಿಕೊಂಡರೆ ತಕ್ಷಣ ಗೊತ್ತಾಗುತ್ತೆ, ಏಕೆಂದರೆ ನನ್ನ ಚರ್ಮದಾದ್ಯಂತ ನಾನು ಜಾಗೃತನಾಗಿದ್ದೇನೆ ಅಂತ ನಮಗೆ ಅನುಭವ ಆಗೋದು. ಆದರೆ ಆತ್ಮ ಏನಿರುತ್ತೆ, ನಿರ್ಗಮಿಸಿ ದೇಹದಿಂದ ಹೋದಾಗ ಅದೇ ಚರ್ಮವನ್ನು ತುಂಡು ತುಂಡು ಮಾಡಿದರೂ ನಮಗೇನಾಗುತ್ತೆ ಗೊತ್ತಾಗೋದಿಲ್ಲ ಅಲ್ವಾ, ನಮಗೆ ಜೀವವೇ ಇರೋದಿಲ್ಲ. ಇಷ್ಟು ಸರಳವಾದ ಸಂಗತಿಯನ್ನು ಅರ್ಥ ಮಾಡಿಕೊಳ್ಳಲು ಏನು ಕಷ್ಟ? ಇದರಿಂದ ಆತ್ಮವನ್ನು ಶೋಧಿಸಿದಂಥ ಆಗುವುದಿಲ್ಲವೇ? ಅಂದರೆ ನಮಗೆ ಒಂದು ಎಲ್ಲ ಆತ್ಮ ನಮ್ಮ ಒಂದು ಇದರಲ್ಲಿದ್ದಾಗ, ಶರೀರದಲ್ಲಿದ್ದಾಗ ಮಾತ್ರ ನಮಗೆ ಎಲ್ಲವೂ ಗೊತ್ತಾಗೋದು ಅಲ್ವಾ, ಎಲ್ಲವೂ ಗೊತ್ತಾಗೋದು. ನಮ್ಮಿಂದ ಆ ಆತ್ಮ ಹೋದಾಗ, ಅಂದರೆ ನಾವು ಮರಣ ಹೊಂದಿದಾಗ ನಮ್ಮನ್ನು ಏನೂ ಮಾಡಿದರೂ ನಮ್ಮ ಒಂದು ನಮ್ಮ ಆ ಆತ್ಮದ ಕಿಡಿ ನಮ್ಮ ಒಂದು ದೇಹದಲ್ಲಿದ್ದಾಗ ಏನೇ ಒಂದು ನಮಗೆ ನೋವು ಅದು ಇದು ಎಲ್ಲ ಆಗುವಂಥದ್ದು. ಆ ಆತ್ಮ ಅನ್ನುವಷ್ಟು ಚಿಕ್ಕ ಕಣ ನಮ್ಮ ದೇಹದಿಂದ ಹೋದಾಗ ನಮಗೆ ಏನು ಮಾಡಿದ್ರು, ತುಂಡು ತುಂಡು ಮಾಡಿದ್ರು ಅಥವಾ ಚರ್ಮವನ್ನು ಇದು ಮಾಡಿದರೂ ನಮಗೆ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಒಂದು ಆತ್ಮಕ್ಕೆ ಎಷ್ಟು ಇದು ಇದೆ ಅಲ್ವಾ. ಅದನ್ನು ಯಾವ ವಿಜ್ಞಾನಿಗಳಿಂದಲೂ ಕೂಡ ಏನು ಮಾಡಲಿಕ್ಕಾಗಲಿಲ್ಲ, ಕಂಡುಹಿಡಿಯಲಿಕ್ಕಾಗಲಿಲ್ಲ. ಆ ಆತ್ಮ ಅನ್ನೋದು ಇದೆ ಅಲ್ವಾ, ಅದು ಅದೆಲ್ಲ ಇದು ಆಗೋದು ಅದು ದೇವರಿಂದ ಮಾತ್ರ ಹೊರತು ಯಾವ ಭೂಮಿ ಮೇಲಿನ ಮನುಷ್ಯನಿಂದ ಅದನ್ನು ಯಾವ ಥರ ಏನು ಅಂತ ಅದನ್ನು ಇದು ಮಾಡಲಿಕ್ಕೆ, ಅದರ ಬಗ್ಗೆ ಏನು ಈ ಥರವೇ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದು ಭಗವದ್ಗೀತೆಯಲ್ಲಿ ಇರುವಂಥದ್ದು. ಅಂದರೆ ಅಷ್ಟು ಚಿಕ್ಕದಾಗಿರುತ್ತೆ, ಅಷ್ಟು ಅಣು ಅಣುವಿನಷ್ಟು ಚಿಕ್ಕದಾಗಿರುತ್ತೆ. ನನಗೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು, ಅಷ್ಟು ಚಿಕ್ಕ ಒಂದು ಆತ್ಮ ನಮ್ಮನ್ನು ಜೀವವಿದ್ದಾಗ ಇಷ್ಟು ಕಾಪಾಡುತ್ತೆ ಅನ್ನೋದು ಸತ್ಯ ಅಲ್ವಾ. ಧನ್ಯವಾದಗಳು.